ನಾನು ಕಾಲಹರಣ ಮಾಡುವ ಶಾಸಕನಲ್ಲ. ಜನರ ತೆರಿಗೆ ಹಣ ದುರುಪಯೋಗವಾಗದಂತೆ ನೋಡಿಕೊಳ್ಳುವುದು ನನ್ನ ಜವಾಬ್ದಾರಿಯಾಗಿದ್ದು, ಸೂಪರ್ವೈಸರ್ ಹೇಳುವುದಕ್ಕೆ ಧನ್ಯವಾದ ಹೇಳುತ್ತೇನೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಬಿಜೆಪಿ ಮುಖಂಡರಿಗೆ ತಿರುಗೇಟು ನೀಡಿದರು. ಅವರು ಶುಕ್ರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದರು. ಬಿಜೆಪಿಗರು ಉಡಾಫೆ ಹೇಳಿಕೆ ನೀಡುವುದನ್ನು ಬಿಟ್ಟು ಲೋಪವಿದ್ದರೆ ತಿಳಿಸಲಿ. ಸೂಪರ್ವೈಸರ್ ಶಬ್ದದ ಅರ್ಥ ಗೊತ್ತಿದೆಯೇ? ಜವಾಬ್ದಾರಿ ಅರಿತು ಕೆಲಸ ಮಾಡುವವನು ನಾನು. ಬಿಜೆಪಿಯವರು ಯಾವ ಮುಖ, ಯಾವ ಆತ್ಮಸ್ಥೈರ್ಯ ಇಟ್ಟು ಪ್ರತಿಭಟನೆ ಮಾಡುತ್ತಿದ್ದಾರೆ ಎಂದು ತಿಳಿಯುತ್ತಿಲ್ಲ. ಬೇರೆ ಯಾವುದೇ ವಿಷಯವಿಲ್ಲದ ಕಾರಣ ತೈಲ ಬೆಲೆ ಏರಿಕೆ ಮಾಡಿರುವುದರ ಬಗ್ಗೆ ಹೋರಾಟ ಹಮ್ಮಿಕೊಂಡಿದ್ದಾರೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತಿದೆ. ಚುನಾವಣೆ ಪೂರ್ವದಲ್ಲಿ ನೀಡಿದ 5 ಗ್ಯಾರಂಟಿ ಯೋಜನೆಗಳನ್ನು ಈಡೇರಿಸಿದೆ. ತಮಗೆ ನೀಡಿದ ಅವಕಾಶದಲ್ಲಿ ಜನರಿಗೆ ಏನು ಮಾಡಿದ್ದಾರೆ ಎಂಬುದನ್ನು ತಿಳಿಸಲಿ ಎಂದು ಪರೋಕ್ಷವಾಗಿ ಕಾಗೇರಿ ವಿರುದ್ಧ ಗುಡುಗಿದರು. ಪ್ರಧಾನಿ ನರೇಂದ್ರ ಮೋದಿ ಹೇಳಿದ ಭರವಸೆ ಯಾವುದನ್ನು ಈಡೇರಿಸಿದ್ದಾರೆ ಎಂಬುದನ್ನು ತಿಳಿಸಲಿ. 10 ವರ್ಷದಲ್ಲಿ 20 ಕೋಟಿ ಜನರಿಗೆ ಉದ್ಯೋಗ ಸೃಷ್ಟಿಯಾಗಬೇಕಿತ್ತು. ಆದರೆ ನಿರುದ್ಯೋಗ ಸೃಷ್ಟಿ ಮಾಡಿರುವುದು ಕೇಂದ್ರ ಸರ್ಕಾರದ ದೊಡ್ಡ ಸಾಧನೆ ಎಂದು ಆರೋಪಿಸಿದ ಶಾಸಕ, ಗೃಹಲಕ್ಷ್ಮಿ ಯೋಜನೆ ಮೂಲಕ ಮನೆಯ ಯಜಮಾನಿಗೆ ಪ್ರತಿ ತಿಂಗಳು 2000 ರೂಪಾಯಿ ವಿದ್ಯುತ್ ಬಿಲ್, ಮಹಿಳೆಯರಿಗೆ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣ, ಅನ್ನಭಾಗ್ಯ ಯೋಜನೆ, ಯುವನಿಧಿ ಯೋಜನೆಯನ್ನು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಸಮರ್ಪಕವಾಗಿ ಅನುಷ್ಠಾನಗೊಳಿಸಿದೆ. ಬಿಜೆಪಿಗರಿಗೆ ತಾಕತ್ತು ಇದ್ದರೆ ಗ್ಯಾರಂಟಿ ಯೋಜನೆಗಳನ್ನು ಬೇಡ ಎಂದು ಜನರ ಬಳಿ ಹೇಳಲಿ, ಆಗ ಜನರು ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು.
ಯಾವ ಮುಖ ಇಟ್ಕೊಂಡು, ಯಾವ ಆತ್ಮಸ್ಥೈರ್ಯ ಇಟ್ಕೊಂಡು ಮಾಡ್ತಾರೋ ಗೊತ್ತಿಲ್ಲ, ಜನರ ಮುಂದೆ ಅದನ್ನು ಇಡ್ಬೇಕಾಗತ್ತೆ. ತೈಲ ಬೆಲೆ ಏರಿಕೆ ಆಗಿದೆ ಅಂತ ಹೇಳಿ ಇವರೇನು ಇಡೀ ರಾಜ್ಯದ ಮಾಡ್ತಾ ಇದ್ದಾರೋ, ಅದರಲ್ಲಿ ನಾನು ನಿನ್ನೆ ನೋಡಿದೆ, ನಾನು ಕೆಲವು ಕಡೆ ವಾಟ್ಸಪ್ಪಲ್ಲೂ ಮತ್ತು ಇದರಲ್ಲಿ ತೈಲ ಬೆಲೆ ಏರಿಕೆ ಆಗಿದೆ ಅಂತ ಹೇಳಿ ಬಂದು ಸರ್ಕಾರಕ್ಕೂ ಪಕ್ಷಕ್ಕೂ ಕಾಂಗ್ರೆಸ್ ಪಾರ್ಟಿಗೂ ಧಿಕ್ಕಾರ ಕೂಗಿದ್ರೆ ಅಡ್ಡಿಲ್ಲ. ಕರ್ಕೊಂಡು ಬಂದ ಜನನ ಧಿಕ್ಕಾರ ಧಿಕ್ಕಾರ ಕೂಗಿ ಅಂತ ಹೇಳೋದು, ಅವರಿಗೆ ಕಾಂಗ್ರೆಸ್ಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ ಅಂದರೆ ಎಲ್ಲಿವರೆಗೂ ಹೋತು ಇವ್ರದ್ದು ಗತಿ. ಅಂದರೆ ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಸರಿಯಾದ ರೀತಿಯಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಕೊಟ್ಟಂಥ ಮಾತನ್ನು ನಡೆಸ್ತಾನೆ ವಂಚನೆ ಮಾಡಿದಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಧಿಕ್ಕಾರಕ್ಕೆ ಹೋಗಿ, ಜನಗಳಿಗೆ ನೋವಾಯ್ತಿರುತ್ತೆ, ಧಿಕ್ಕಾರಕ್ಕೆ ಹೋಗಿ. ಇವತ್ತೇನು ಚುನಾವಣೆ ಪೂರ್ವದಲ್ಲಿ ಕೊಟ್ಟಂಥ 5 ಗ್ಯಾರಂಟಿ ಏನಿದೆಯೋ, ರಾಜ್ಯದ ಜನಗಳ ಆಶೀರ್ವಾದದಿಂದ 135 ಕ್ಷೇತ್ರ ಗೆದ್ದು ಕೆಲವೇ ದಿನಗಳಲ್ಲಿ 5 ಗ್ಯಾರಂಟಿಯನ್ನು ಕಾರ್ಯರೂಪಕ್ಕೆ ತಂದು ಅದರ ಪ್ರಯೋಜನವನ್ನು ಇಡೀ ರಾಜ್ಯದ ಜನ ಅದರ ಉಪಯೋಗವನ್ನು ತಗೊಳ್ತಾ ಇದ್ದಾರೆ. ಈಗ ಇದು ಚುನಾವಣೆ ಮೊದಲು ಕೊಟ್ಟಂಥ ಭರವಸೆಗಳು. ಇವತ್ತೇನು ತೈಲ ಬೆಲೆ ಏರಿದೆ ಅಂತಂದೇನು ಇವರು ಇಡೀ ರಾಜ್ಯಾದ್ಯಂತ ಬೊಂಬಡ ಹೊಡಿತಾರಲ್ಲ, ಇವರು ಬೇರೆ ಯಾವುದೇ ಇದಿಲ್ಲ ಇವರಿಗೆ ಕೂಗೋದಕ್ಕೆ. ಸರ್ಕಾರದ ಮೇಲೆ ಹೇಳ್ತಕ್ಕಂಥ ಯಾವುದೇ ಅಪವಾದನೆ ಹೇಳಿದ್ರೆ ಇವ್ರ ಹತ್ರ ಇಲ್ಲ ಇವ್ರ ಹತ್ರ. ಆದರೆ ಅವರು ಇವತ್ತೇನು ಹಿಂದೆ ಮೋದಿ ಸಾಹೇಬ್ ಕೊಟ್ಟಂಥ ಭರವಸೆನ ನಾವು ಮರ್ತ್ಬಿಟ್ರು ಅನ್ಸುತ್ತೆ ಇವರು. ಸರ್ಕಾರ ಅಧಿಕಾರಕ್ಕೆ ಬರೋ ಪೂರ್ವದಲ್ಲಿ 15 ಲಕ್ಷ ಹಣವನ್ನು ಕೊಡ್ತೀವಿ ಅಂತ ಹೇಳಿದರು. ಇಲ್ಲಿ ಒಂದು ಕಡೆ ಉಲ್ಲೇಖ ಇದೆ ಪತ್ರಿಕೆಯಲ್ಲಿ, ನಿರುದ್ಯೋಗಿಗಳ ಸಮಸ್ಯೆ ಭಾಳ ಆಗ್ತಿದೆ ಅಂತ ಹೇಳಿ. ನೀವು ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನು ಕೊಡ್ತೀವಿ ಅಂತ ಹೇಳಿದ್ರಲ್ಲ, 2 ಕೋಟಿ ಕೊಟ್ಟಿದ್ದಿದ್ರೆ ಮೊನ್ನೆ ಎಲೆಕ್ಷನ್ ಆಗಿ 10 ವರ್ಷ ಆಯಿತು. 20 ಕೋಟಿ ಉದ್ಯೋಗ ಇವತ್ತು ನಮ್ಮ ದೇಶದಲ್ಲಿ ಸೃಷ್ಟಿಯಾಗಿ ಇಡೀ ರಾಜ್ಯದಲ್ಲಿ ಕೂಡ ಎಲ್ಲಿಯೂ ಕೂಡ ಇಡೀ ದೇಶದಲ್ಲಿ ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸೋದು ಬಿಟ್ಟು ಅದು ಸೃಷ್ಟಿ ಮಾಡುವಂತಾರೆ ಯಾರು? ದರ ಏರಿದೆ ಅಂತ ಹೇಳ್ತಾರಲ್ಲ ಇವರು, ನಿರುದ್ಯೋಗ ಸಮಸ್ಯೆ ರಾಜ್ಯದಲ್ಲಿ ಕಾಡ್ತಾ ಆಗ್ತದೆ ಅಂತ ಹೇಳ್ತಾರಲ್ಲ ಇವರು. ಆದರೆ ಆ ನಿರುದ್ಯೋಗ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಏನು ಡಿಗ್ರಿ ಮತ್ತು ಡಿಪ್ಲೊಮಾ ಆದಂಥವರಿಗೆ ನಾವು 3,000 ರೂಪಾಯಿ ಮತ್ತು 1,500 ರೂಪಾಯಿಯನ್ನು ಕೊಡ್ತೀವಿ ಅಂತ ಭರವಸೆ ಇತ್ತು. ಅದನ್ನು ಕೂಡ ಇವತ್ತು ಕಾರ್ಯರೂಪಕ್ಕೆ ತಂದು ಅದರ ಪ್ರಯೋಜನ ಇವತ್ತು ನಮ್ಮ ಸರ್ಕಾರದಿಂದ ಪಡೆಯುವಂತಹದ್ದು. ಹೇಳ್ತಾರೆ ಗ್ಯಾರಂಟಿನ ದುಡ್ಡು ಹೊಡಿತಾರೆ ಅಂತ ಹೇಳಿ. ನೀವು ಇಷ್ಟೊಂದು ಜನ ಮಾಧ್ಯಮ ಮಿತ್ರ ಇದ್ದೀರಿ, ನಿಮಗೆ ಸರ್ಕಾರ 5 ಗ್ಯಾರಂಟಿ ಕೊಡುವಲ್ಲಿ ಎಲ್ಲರೂ 1 ರೂಪಾಯಿ ಎಲ್ಲರೂ ಮಿಸ್ಯೂಸ್ ಆಗಿದೆ ಹೇಳಿ. ನೇರವಾಗಿ 2,000 ರೂಪಾಯಿ ಅವ್ರ ಖಾತೆಗೆ ಹೋಗುವಂತಹದ್ದು, ನೇರವಾಗಿ ಕರೆಂಟ್ ಬಿಲ್ಲು ಕಟ್ಟಾಗುವಂತಹದ್ದು, ಸರ್ಕಾರ ಬಿಲ್ ತುಂಬುವಂತಹದ್ದು. ಅದೇ ಬಸ್ಸು ನೇರವಾಗಿ ಅಲ್ಲಿ ತಾಯಿಂದಿರು ಸೋದರಿ ಅದನ್ನು ಬಳಸುವಂತಹದ್ದು, ಅಕ್ಕಿಯನ್ನು ಕೊಡುವಂತಹದ್ದು. 2,000, 1,500 ರೂಪಾಯಿ ಮತ್ತು 3,000 ರೂಪಾಯಿ ಇದರಲ್ಲಿ ಏನಾದರೂ ನೀವು ಲೋಪ ಕಂಡಿದ್ರೆ ಬರೀ ಸ್ವಾಮಿ. ಅದು ಬಿಟ್ಟು ಇಲ್ಲ ಸಲ್ಲದೆಲ್ಲ ಮಾತು ಹೇಳ್ತಾರಲ್ಲ, ಮಾತಾಡೋದು ಏನು ಜಾಗನೇ ಇಲ್ಲ ಅವರಿಗೆ ಸರ್ಕಾರ ಬಗ್ಗೆ ಅಪವಾದ ಹೇಳೋದಕ್ಕೆ.
ಬಂಗಾರದ ದರ ಏರಿಕೆ, ದಿನಬಳಕೆ ವಸ್ತುಗಳು ಏರಿಕೆಯಾಗುತ್ತಿದೆ. ತಮಗೆ ನೀಡಿದ ಅವಕಾಶದಲ್ಲಿ ಜನರಿಗೆ ಏನು ಮಾಡಿದ್ದಾರೆ ಎಂಬುದನ್ನು ತಿಳಿಸಲಿ. ಬಸ್ ನಿಲ್ದಾಣ ಕಟ್ಟಡ ಕಾಮಗಾರಿ ಯಾವ ಕಾರಣಕ್ಕೆ ನಿಂತಿತ್ತು? ಒಳಾಂಗಣ ಕ್ರೀಡಾಂಗಣ ನಿರ್ಮಾಣಕ್ಕೆ ಹಣ ಬಿಡುಗಡೆಯಾಗಿಲ್ಲ. ನಾನು ಶಾಸಕನಾಗಿ ಆಯ್ಕೆಯಾದ ಮೇಲೆ ಸರ್ಕಾರದ ಮೇಲೆ ಒತ್ತಡ ತಂದು ಅನುದಾನ ಒದಗಿಸಿದ್ದೇನೆ. ನಗರದಲ್ಲಿ ರಸ್ತೆ ಅಗಲೀಕರಣಕ್ಕೆ ಜಾಗ ಬಿಟ್ಟುಕೊಟ್ಟವರಿಗೆ ಪರಿಹಾರ ದೊರೆತಿಲ್ಲ. ಅವರಿಗೆ ಹಣ ನೀಡುವಂತೆ ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿ ಮಾಡಿ ವಿನಂತಿಸಿದ್ದೇನೆ. ಈ ಸ್ವತ್ತು ಸಮಸ್ಯೆಗೆ ಪರಿಹಾರ ದೊರಕಿಸಲು ನಗರಾಭಿವೃದ್ಧಿ ಸಚಿವರನ್ನು ಭೇಟಿ ಮಾಡಿದ್ದೇನೆ. ಅಧಿವೇಶನದಲ್ಲಿ ಹೊಸ ಬಿಲ್ ತಂದು ಸಮಸ್ಯೆಗೆ ಪರಿಹಾರ ದೊರಕಿಸಲಾಗುತ್ತದೆ ಎಂದು ಭರವಸೆ ನೀಡಿದ್ದಾರೆ. ಕ್ಷೇತ್ರದಲ್ಲಿ 69 ಕಿರು ಸೇತುವೆ ನಿರ್ಮಾಣಕ್ಕೆ ಬೇಡಿಕೆ ಸಲ್ಲಿಸಿದ್ದೇನೆ. 30 ಸೇತುವೆ ಶೀಘ್ರವಾಗಿ ಮಂಜೂರು ಮಾಡುತ್ತೇನೆ ಎಂದು ಲೋಕೋಪಯೋಗಿ ಸಚಿವರು ಹೇಳಿದ್ದಾರೆ.
ಅದು ಹಣ ತಂದು ಅಲ್ಲಿ ಸರಿಯಾಗಿ ಕೆಲಸ ಇಲ್ಲ ಅಂತಂದ್ರೆ ಅಲ್ಲಿ ಫೋಲ್ ಆಗುವಂಥದ್ದನ್ನು ನಾವು ಚುನಾಯಿತ ಸದಸ್ಯರು ಮಾಡಿದರೆ ಜನಗಳಿಗೆ ನ್ಯಾಯ ಕೊಡ್ಸೋಕ್ಕೆ ಸಾಧ್ಯನಾ? ಜನಗಳ ಹಣ, ತೆರಿಗೆ ಹಣ, ಅಭಿವೃದ್ಧಿ ಬಂದ ಹಣ ಸರಿಯಾದ ರೀತಿಯಲ್ಲಿ ಅದರ ಕಾರ್ಯರೂಪಕ್ಕೆ ಬರೋಕ್ಕೆ ಸಾಧ್ಯನಾ? ಹೌದು, ನಾನು ಈ ರೀತಿ ಇದನ್ನು ಮಾಡಿದೆ. ನಾನು ಎಷ್ಟು ಸಮಸ್ಯೆಗಳಿದ್ದಾವೆ ಇಲ್ಲಿ ಜಿಲ್ಲೆ, ಇಲ್ಲಿ ಕ್ಷೇತ್ರದಲ್ಲಿ ಭಾಳಷ್ಟು ಜನ ಶಾಲೆಗೆ ಹೋಗೋಕ್ಕೆ ದಾರಿಗಳಿಲ್ಲ. ಮಳೆ ಬಂತು ಅಂದರೆ ಹೊಳೆ ಹಳ್ಳ ತುಂಬ್ಕೊಂಡು ಹೋಗ್ತಾವಲ್ಲಿ, ಟೂಟು ಬ್ರಿಡ್ಜ್ ಇಲ್ಲ. ಅನೇಕ ವರ್ಷಗಳಿಂದ ನಾವು ಬೇಡಿಕೆ ಇಟ್ಟರು ಆಗಿಲ್ಲ ಅಂತಂದರು. ಆದರೆ ನಾನಿವತ್ತು ಅಧಿಕಾರಿಗಳ ಜೊತೆ ಹೋಗಿ ಸುಮಾರು 60, ಬರೀ ಸಿರ್ಸಿ ತಾಲೂಕಿಂದ 60 ಫುಟ್ ಬ್ರಿಡ್ಜಿಂದ ಇವತ್ತು ಮಾನ್ಯ PWD ಮಂತ್ರಿಗೆ ಕೊಟ್ಟು ಬಂದೆ ನಾನು. ಆದರೆ 30 ನಾನು ಆದಷ್ಟು ಬೇಗ ನಾನು ಮಾಡಿಕೊಡ್ತೀನಿ ಅಂತ ಭರವಸೆಯನ್ನು ಕೊಟ್ಟರು. ಯಾಕೆ ಹಿಂದಿನವ್ರಿಗೆ ನೆನಪಾಗಿಲ್ಲ? ನಾನು ಹಿಂದಿನವ್ರು ಮಾಡಿಲ್ಲ ಅಂತ ನಾನು ಟೀಕೆ ಮಾಡ್ತಿಲ್ಲ ನಾನು. ಆದರೆ ಒಬ್ಬ ಸೂಪರ್ವೈಸರ್ ಏನು ಮಾಡಬೇಕು, ಈ ಕ್ಷೇತ್ರದ ಅರಿವೇನಿದೆಯೋ, ಬರೀ ಗ್ರಾಮೀಣ ಭಾಗದಲ್ಲಿ ಹೋಗಿ ಪೋಸ್ಟ್ಕೊಳ್ಳುವಂಥ ಅಲ್ಲ, ಅಲ್ಲಿ ಸಿರ್ಸಿ ನಗರದಿಂದ ಹಿಡಿದು ಕಟ್ಟಕಡೆಯ ನನ್ನ ಕ್ಷೇತ್ರದ ಹಳ್ಳಿ ಏನಿದೆಯೋ, ತುದಿಯ ಹಳ್ಳಿ ಏನಿದೆಯೋ ಅಲ್ಲಿಯೂ ಕೂಡ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಸರ್ಕಾರದಿಂದ ಬರ್ತಕ್ಕಂಥ ಹಣವನ್ನು ಮುಟ್ಟಿಸುವಂಥ ಕೆಲಸ ನಾವು ಮಾಡಲಿಕ್ಕೆ ಹೊರತು ಎಲ್ಲೋ ಕೂತ್ಕೊಂಡು ಮಾತಾಡುವಂಥದ್ದಲ್ಲ. ಅದನ್ನು ಬಿಡಬೇಕಾಗತ್ತೆ. ಯಾಕೆ ಇವತ್ತು ಬಸ್ ಸ್ಟ್ಯಾಂಡಿಂದ ಎಷ್ಟು ತೊಂದರೆ ಆಗ್ತದೆ ಅಂತ ಏನು ಹೇಳಿದ್ರಲ್ಲ ಇವರು ಸೂಪರ್ವೈಸರ್ ಅಂತ ಹೇಳಿ, ಬಸ್ ಸ್ಟ್ಯಾಂಡಿಗೆ ಎಷ್ಟು ಸಾವಿರಾರು ಜನ ಇವತ್ತು ಅಲ್ಲಿ ಓಡಾಡ್ತಾರೆ, ಅಲ್ಲಿ ನಿಲ್ತಾರೆ, ಅಲ್ಲಿ ಎಷ್ಟು ತೊಂದರೆ ಇದೆ ಅನ್ನೋದು ಯಾರಾದ್ರೂ ಗೊತ್ತಾ ಅವ್ರಿಗೆ? ಅಲ್ಲಿ ಹೋಗಿ ಮಳೆಯಲ್ಲೋ ಅಥವಾ ಬಿಸಿಲಲ್ಲಿ ಅವ್ರ ಹೆಂಡತಿ ಮಕ್ಕಳು ಇನ್ಯಾರು ಅಲ್ಲಿ ನಿಂತಿದ್ದಿದ್ರೆ ಆ ನೋವು ಇನ್ನೊಬ್ರಿಗೆ ಗೊತ್ತಾಗ್ತಾ ಇತ್ತು. ಹೇಳುವಾಗ ಅವ್ರಿಗೆ ಆ ಪ್ರಜ್ಞೆ ಬರ್ತಾ ಇತ್ತು. ಅದು ಅವರು ಅನುಭವ ಪಟ್ಟಂಗೆ ಕಾಣಿಸಲ್ಲ ಅವರು. ಆದರೆ ಇಂಥ ಒಂದು ಕೊಟ್ಟ ಕ್ಷೇತ್ರ ಕೊಟ್ಟಂಥ ಏನು ಅವಕಾಶ ಏನಿದೆಯೋ ಅದು ಸರಿಯಾದ ರೀತಿಯಲ್ಲಿ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಈ ಕ್ಷೇತ್ರ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಹೆಚ್ಚಿನ ಹಣವನ್ನು ತಂದು ಮಾಡ್ತಕ್ಕಂಥ ನಿರೀಕ್ಷೆ ಜನಗಳದ್ದೇನಿದೆಯೋ ಅದನ್ನು ಮಾಡ್ತಕ್ಕಂಥ ನಾನು ಸೂಪರ್ವೈಸರ್ ಹೊರತು ಎಲ್ಲೋ ಕಾಲಹರಣ ಮಾಡ್ತಕ್ಕಂಥ ಶಾಸಕ ನಾನಲ್ಲ. ನಾನು ಅದರ ಅವಶ್ಯಕತೆ ನನಗೆಲ್ಲ ನನಗೆ. ಆದರೆ ಇಂಥದ್ದು ಬಿಟ್ಟು, ಇಂಥ ಉಡಾಪೆ ಮಾತುಗಳನ್ನು ಹೇಳೋದು ಬಿಟ್ಟು, ಎಲ್ಲಿ ಏನಾಗಿದೆ ಲೋಪ ಆಗಿದೆ ಅದನ್ನು ತೋರಿಸಿ, ಏನು ಕೆಲಸ ಆಗಿಲ್ಲ ಅದನ್ನು ಹೇಳಿ. ಹೌದು, ದಿವಸ ಬೆಳಕಾದ್ರೆ ಇಲ್ಲಿ ನಗರಸಭೆಯಲ್ಲಿ ರೋಡ್ ಸರಿಯಿಲ್ಲ, ಚರಂಡಿ ಇಲ್ಲ, ಬಾತ್ರೂಮ್ ನೀರನ್ನು ರೋಡಿಗೆ ಬರ್ತದೆ ಅಂತ ಹೇಳ್ತಾರಲ್ಲ, ಸೂಪರ್ವೈಸರ್ ಅದನ್ನು ಕೂಡ ಅಟೆಂಡ್ ಮಾಡ್ತಾನೆ. ಇವತ್ತು ರಾತ್ರಿ 12 ಗಂಟೆ ಕರೆಂಟ್ ಇಲ್ಲ ಅಂತ ಫೋನ್ ಮಾಡ್ತಾರಲ್ಲ, ಅದನ್ನು ಕೂಡ ಅಟೆಂಡ್ ಮಾಡಿದ್ದೀನಿ ನಾನು. ಎಲ್ಲೋ ಕೂತ್ಕೊಂಡು ಸ್ವಿಚ್ ಹಾಕೊಂಡು ಮಲ್ತಕ್ಕಂಥ ಸೂಪರ್ವೈಸರ್ ನಾನಲ್ಲ ನಾನು. ಆದರೆ ತಿಳ್ಕೊಬೇಕಾಗತ್ತೆ, ಅವರು ಸರ್ಕಾರ ಇದೆ, ಹಿಂದೆ ಅವಕಾಶ ಇದ್ದಾಗ ಅವ್ರು ಏನು ಮಾಡಿದ್ರು, ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ ಅದನ್ನು ತಿಳ್ಕೊಂಡು ಅವರು ಕೂಡ ಮಾತಾಡಿದ್ರೆ ಒಳ್ಳೇದು ಅನ್ನೋಂಥ ಮಾತನ್ನ ಹೇಳಕ್ಕೆ ಬಯಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಕಾಂಗ್ರೆಸ್ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷ ಪ್ರಸನ್ನ ಶೆಟ್ಟಿ, ನಗರಸಭಾ ಸದಸ್ಯರಾದ ಕಾದರಾನ್ವಟ್ಟಿ, ಶಮೀನಾ ಬಾನು ಶಿಕಾರಿಪುರ, ರುಬೇಕಾ, ಗೀತಾ ಶೆಟ್ಟಿ, ಕಾಂಗ್ರೆಸ್ ಮುಖಂಡರಾದ ಶ್ರೀನಿವಾಸ್ ನಾಯ್ಕ್, ಗಾಯತ್ರಿ ನೇತ್ರೇಕರ್ ಮುಂತಾದವರು ಇದ್ದರು. ಹಣ ವಸೂಲಿ ಮಾಡುತ್ತಿದ್ದರೆ ಗಮನಕ್ಕೆ ತನ್ನಿ. ಲಕ್ಷ ಲಕ್ಷ ಹಣ ಕೊಟ್ಟರೆ ಮಾತ್ರ ಫಾರಂ ನಂಬರ್ 3 ಪಡೆಯಲು ಸಾಧ್ಯವಿದೆ ಎಂದು ಸಾರ್ವಜನಿಕರು ಆರೋಪ ಮಾಡುತ್ತಿದ್ದಾರೆ ಎಂದು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಶಾಸಕ, ಫಾರಂ ನಂಬರ್ 3 ಈ ಸ್ವತ್ತು ಸೇರಿದಂತೆ ನಗರಸಭೆಯಲ್ಲಿ ಇನ್ನಿತರ ಕೆಲಸಕ್ಕೆ ಸಾರ್ವಜನಿಕರಿಂದ ಹೆಚ್ಚುವರಿ ಹಣ ವಸೂಲಿ ಮಾಡುತ್ತಿರುವುದನ್ನು ನನ್ನ ಗಮನಕ್ಕೆ ತಂದರೆ ನಾನೇ ಸ್ವತಃ ಅವರ ಕೆಲಸ ಮಾಡಿಕೊಡುತ್ತೇನೆ. ನನ್ನನ್ನು ಸೂಪರ್ವೈಸರ್ ಎಂದು ಕರೆಯುತ್ತಿದ್ದಾರೆ. ಜನರು ನಂಬಿಕೆಯಿಂದ ನನ್ನನ್ನು ಶಾಸಕನಾಗಿ ಆಯ್ಕೆ ಮಾಡಿದ್ದಾರೆ. ಜನರ ಕೆಲಸ ಮಾಡಿಕೊಡಲು ಖಂಡಿತ ಬೇಸರವಿಲ್ಲ. ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯೇ ನನ್ನ ಮುಖ್ಯ ಗುರಿ ಮತ್ತು ಆದ್ಯತೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಬಿಜೆಪಿಗರು ಬೇಜವಾಬ್ದಾರಿ ಹೇಳಿಕೆ ನೀಡುವುದನ್ನು ನಿಲ್ಲಿಸಿ ಅಭಿವೃದ್ಧಿಗೆ ಕೈಜೋಡಿಸಲಿ. ಜನರು ಈಗ ನೀಡಿದ ಅವಕಾಶ ಸರಿಯಾಗಿ ಬಳಸಿಕೊಳ್ಳಲಿ. ಕಸ್ತೂರಿ ರಂಗನ್ ವರದಿಯಿಂದ ನಮ್ಮ ಜಿಲ್ಲೆಯ ಜನರಿಗೆ ಆಗುವ ಸಮಸ್ಯೆ ಹಾಗೂ ಅರಣ್ಯ ಭೂಮಿ ಅತಿಕ್ರಮಣದಾರರ ಸಮಸ್ಯೆ ಕುರಿತು ಕೇಂದ್ರ ಸರ್ಕಾರದ ಗಮನ ಸೆಳೆಯಲು ಪ್ರಯತ್ನಿಸಲಿ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು.
ಇನ್ನೊಂದಿಷ್ಟು ಸ್ನೇಹಿತರು ಇಲ್ಲಿಯ ಶಾಸಕರಲ್ಲ, ನಾನು ಯಾರು ಏನಂತ ಸೂಪರ್ವೈಸರ್, ಒಳ್ಳೆ ಹೆಸರು ಸೂಪರ್ವೈಸರ್. ಆ ವ್ಯಕ್ತಿ ಸೂಪರ್ವೈಸರ್ ಅನ್ನೋಂಥ ಮೀನಿಂಗ್ ಏನಾದರೂ ಅವ್ನಿಗೆ ಗೊತ್ತಿದ್ದಿದ್ರೆ ಅವ್ನು ಹೇಳ್ತಿದ್ದು ಗೊತ್ತಿಲ್ಲ. ನಾ ಈ ಕ್ಷೇತ್ರದ ಸೂಪರ್ವೈಸರ್ ಹೌದು, ನಾನು ಆತ್ಮಸಂತೋಷ ಒಪ್ಕೊಂತೀನಿ, ನಾನು ಖುಷಿ ಪಡ್ತೀನಿ ಆ ಶಬ್ದ ಹೇಳಿದ್ದಕ್ಕೆ. ನಾನು ಆ ಸೂಪರ್ವೈಸರ್ ಕೆಲಸ ಏನು, ಯಾವ ಜವಾಬ್ದಾರಿ ಈ ಕ್ಷೇತ್ರದ ಜನ ಕೊಟ್ಟಿರ್ತಾರೋ ಆ ಕ್ಷೇತ್ರದ ಜವಾಬ್ದಾರಿ ಕೊಟ್ಟಿದ ಆ ಜವಾಬ್ದಾರಿನ ಅರಿತು ಕೆಲಸ ಮಾಡ್ತಕ್ಕಂಥ ಸೂಪರ್ವೈಸರ್ ಹೊರತು ಶಾಸಕನಾಗಿ ಅಥವಾ ಇನ್ನೊಬ್ಬ ಚುನಾಯಿತ ಸದಸ್ಯನಾಗಿ ಎಲ್ಲೋ ಕೂತ್ಕೊಂಡು ಕೆಲಸ ಮಾಡಿ ಅದು ಮಾಡಿ ಅಂತ ಹೇಳ್ತಕ್ಕಂಥವನ್ನಲ್ಲ ನಾವು. ಸರ್ಕಾರದ ಹಣ, ಜನರ ಹಣ, ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಹಣ ಏನಿದೆಯೋ ಅದೆಲ್ಲ ನನಗೇನು ಈ ಕ್ಷೇತ್ರದ ಜನ ಅಧಿಕಾರವನ್ನು ಕೊಟ್ಟರು ಅಂದಿನಿಂದ ಇಲ್ಲಿಯೂ ಕೂಡ ಮುಂದೂ ಕೂಡ ಎಲ್ಲೂ ಕೂಡ ಫೋಲ್ ಆಗೋ ರೀತಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಯಲ್ಲಿ ನಾನು ಹೋಗಿ ಅದರ ವೀಕ್ಷಣೆಯನ್ನು ಮಾಡಿ ಅದಕ್ಕೆ ಯಾವ ರೀತಿಯ ಮುಂದೆ ಕೆಲಸಗಳಾಗಬೇಕು, ಸರ್ಕಾರದಿಂದ ಹಣ ಬರುವಲ್ಲಿ ವಿಳಂಬ ಆಗಿದೆ ಅಂದರೆ ಹಣ ಕೊಡುವಂತ ತರಿಸ್ಕೊಡುವಂತ ಇರ್ಬೋದು, ಆ ಕೆಲಸ ಮಾಡ್ತಕ್ಕಂಥ ಸೂಪರ್ವೈಸರ್ ನಾನು.